ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ನೋಡ್ರಿ, ಮನಿ ಎಲ್ಲ ಯಾವ ಥರ ಹರಿವೀನಿ ಸಾಮಾನು ಅಂತೇಳಿ ಕೇಸಿ. ಸೊ ಮನಿಯೊಳಗೆ ಎಲ್ಲಕ್ಕಿಂತ ಜಾಸ್ತಿಯಪ್ಪ ಅಂತಂದ್ರೆ ಬಟ್ಟೆ ನೋಡ್ರಿ, ಅದ್ರೊಳಗೆ ಹಾಸ್ಗಿ. ಸೊ ಇವೆಲ್ಲ ನೀಟಾಗಿ ಮಡಚಿ ಬ್ಯಾರದೊಳಗೆ ಇಟ್ಟಿದ್ದೀನಿ ರೀ. ಅವು ಇಟ್ಟಲ್ಲೇ ಆಗ್ಬಿಟ್ಟು ಅವು ಯೂಸ್ ಮಾಡೋದು ಅರ್ಧ, ಇನ್ನೂ ಅರ್ಧ ಕೆಳಗಡೆನೇ ಉಳ್ಕೊಂಡಿದ್ವು ನೋಡ್ರಿ. ಸೊ ಹಾಗಾಗಿ ಅವು ಗಾಳಿ ಆಡ್ಲಾರ್ದಕ್ಕೋ ಯೂಸ್ ಮಾಡ್ಲಾರ್ದಕ್ಕೋ ಒಂಥರ ಸ್ಮೆಲ್ ಬಂದಂಗೆ ಅಂತ ಅನ್ಸಕತ್ಬಿಟ್ಟಿದ್ವು. ಸೊ ಅದನ್ನೆಲ್ಲ ತೆಗೆದು ನೋಡಿ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೆಡ್ಶೀಟನ್ನು ಇನ್ನೊಂದು ಬೆಡ್ಗೆ ಚೇಂಜ್ ಮಾಡ್ದೇನೆ ರೀ. ಬೆಡ್ಶೀಟ್ಗೆ ಸೊ ತೆಲ್ಗುಮ್ ಕವರು ಕೂಡ ತರಬೇಕು, ಒಂದೇ ಜೊತೆ ಆಗ್ಯಾವ, ಒಂದೇ ಜೊತೆ ತೆಗೆಯೋದು ಒಂದೇ ಜೊತೆ ಹಾಕೋದು ಅನ್ನಂಗೆ ಆಗ್ಬಿಟ್ಟೈತಿ ರೀ ಫ್ರೆಂಡ್ಸ. ಇವಾಗ ಮನೆಯೆಲ್ಲ ಕ್ಲೀನ್ ಆಗೈತಿ. ಮತ್ತು ಅದಿಷ್ಟು ನೋಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಹಂಗೆ ಅದು ಐಡಿಯಾ ಇರಲಿಲ್ಲ. ಸೊ ಹಂಗೆ ನೋಡ್ತಾ ನೋಡ್ತಾ ಮತ್ತೆ ಸ್ಮೆಲ್ ಬರೋಣ ಅದಿಷ್ಟೆಲ್ಲ ತೆಗೆದು ಇಟ್ಟಿನಿ. ಆಮೇಲೆ ಮಡಚಿಡ್ಬೇಕ್ರಿ ಎಲ್ಲ ನೀಟಾಗಿ. ಸೊ ಗೋಧಿ 10 ಕಿಲೋ ಯಜಮಾನ್ರು ತೊಗೊಂಡು ಬಂದಿದ್ದಾರೆ. ಸೊ ಬಾತ್ರೂಮ್ ಕೂಡ ತಿಕ್ಕಿನಿ, ಮನೇನೂ ಕೂಡ ನೀಟಾಗಿ ಕಸ ಹೊಡೆದು ಒರೆಸ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಪೂಜೆನೂ ಕೂಡ ಆಗೈತಿ, ಗ್ಯಾಸ್ ಕಟ್ಟಿ ಅದೆಲ್ಲನೂ ಕೂಡ ತೊಳ್ಕೊಂಡು ಜಳಕ ಮಾಡಿದ್ರೆ ಆಯ್ತು ಅಂತೇಳಿ ಮತ್ತೆ ನೀರಿಗಿಟ್ಟಿ ನೋಡಿರಿ. ಬಾಂಡೆಗಳು ತಿಕ್ಕಿನೇ ಮೈ ತೊಗೊಂಬಿಡ್ತೀನಿ. ಇಲ್ಲಿಗೆ ಮೈಯೆಲ್ಲ ಹಸಿಯಾಗಿ ಬಿಡ್ತ್ರಿ, ವಾತಾವರಣಕ್ಕೆ ಒಂಥರ ಸಿಗ್ರು ಸಿಗ್ರಿಗಾಗಿ ಒಂಥರ ಮೈಯೆಲ್ಲ ತಿಂಡು ಕೊಟ್ಟಂಗೆ ಆಗಿಬಿಡ್ತೈತಿ. ಹಾಗಾಗಿ ಎಲ್ಲ ಕೆಲಸ ಮಾಡಿ ಆರಾಮ್ ಚಿರಿ ಮೈ ತೊಗೊಂಡ್ರೆ ನೀವು ಅಂತಂತ ಅನಿಸ್ತದ. ಸೊ ಕೊನೆವರೆಗೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಎಲ್ಲ ಕೆಲಸ ಆದ್ಮ್ಯಾಗ ನೀರು ಹೋದು ನೋಡಿರಿ. ಇವತ್ತು ಒಂಥರ ಆರಾಮಂತ ಅನಿಸಿತ್ತು. ಏನಾದರೂ ಕೆಲಸ ಇದ್ದಾಗ ನೀರು ಹೋಗಿ ಖಾಲಿ ಆಗಿಬಿಟ್ಟವಪ್ಪ ಅಂತಂದ್ರೆ ಅನ್ಕಂಫರ್ಟಬಲ್ ಫೀಲ್ ಆದಂಗೆ ಆಗಿಬಿಡ್ತದ್ರಿ. ಸೊ ಬರ್ರಿ ಬ್ಲಾಗ ನಮ್ಮ ಜೊತೆಗೆ ನೀವು ಕೂಡ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ಖಂಡಿತ ಈ ಎಫರ್ಟ್ಗೆ ನಿಮ್ದೊಂದು ಲೈಕ್ ಕೊಟ್ರೆ ನಮಗೂ ಕೂಡ ಮುಂದೆ ಯಾವ್ದಾರ ಒಂದು ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನಮ್ಮಂಥ ಮಿಡಲ್ ಕ್ಲಾಸ್ ಹೆಣ್ಮಕ್ಳಿಗೆ ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟು ಬೇಕೇ ಬೇಕಾ. ಸೊ ಇವಾಗ ಇದು ಟ್ರೈನು ಕೂಡ ಈಗ ವಾತಾವರಣಕ್ಕೆ ಒಳಗಡೆ ಇಟ್ಟರೆ ಸ್ಮೆಲ್ ಬರ್ತಾ ಕಾಯಿಪಲ್ಲೆ ಹಾಳಾತಾವ, ಉಳ್ಳಾಗಡ್ಡಿ ಕೊಳಿತಾವ ಅಂತೇಳಿ ತೆಗೆದಿಟ್ಟಿದ್ದೆ ಹೊರಗೆ. ಈಗ ಇವನ್ನೆಲ್ಲನೂ ಕೂಡ ನೀಟಾಗಿ ಮಡಚ್ಬೇಕ್ರಿ. ಮಡಚಿ ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಿ.
चालूच आहे.
ಫ್ರೆಂಡ್ಸ ನೋಡ್ರಿ, ಮೊನ್ನೆ ಸರಿ ಅಂಟಿ ತುಳಸಿ ಹಚ್ಚಿದ್ರಿ ಫ್ರೆಂಡ್ಸ, ಚೆನ್ನಾಗಿ ಬಂದೈತ್ರಿ. ನಾನು ಪೂಜೆಗೆ ಅದೆಲ್ಲ ತೆಗಿತೀನಲ್ಲ, ಹಾಗಾಗಿ ಪಾನಗಳು ಜಾಸ್ತಿ ಇದು ಮಾಡಂಗಿಲ್ಲ. ಅಂಟಿದು ಗಿಡ ದೊಡ್ಡದೈತ್ರಿ ಫ್ರೆಂಡ್ಸ, ನನಗೂ ನೆನಪು ಆಗಂಗಿಲ್ಲ ಪೂಜೆ ಮಾಡೋದೇನೋ ಇಸ್ಕೊಳೋದಕ್ಕೆ. ಹಂಗಾಗಿ ಮತ್ತು ಅವರು ಅದು ಏನಂತೀರಿ ಮಂಜುಳಾ ಬೀಜ ಬಿದ್ದು ಮತ್ತೆ ಸಸಿ ನಟ್ಟಿದ್ದು ರೀ ಅವರು ಕುಂಡದೊಳಗೆ. ಹಂಗಾಗಿ ನೀವ ತಂದು ಹಾಕ್ರಿ ಅಂಟಿ ಅಂತೇಳಿ. ಯಾವ್ದಾದ್ರು ಗಿಡ ಹಚ್ಚಿರ್ ಬರ್ತಾವ್ರಿ, ಬಟ್ ತುಳಸಿ ಒಂದೇ ಹೆಚ್ಚು ಬರಲ್ಲ ನನ್ನ ಕೈಯಾಗ. ಹಂಗಾಗಿ ಮೊನ್ನೆ ಸರಿದು ಇದನ್ನ ಅಂಟಿನೇ ಹಚ್ಚಾರ. ಇಲ್ಲಿ ನೋಡ್ರಿ ಎಲ್ಲ ಚಿಗೇಕತ್ತೋಯ್ತದ ಬಾಮ
थांबा
ಕಾಣ್ಸಕತ್ತದ ನೋಡ್ರಿ. ಇಲ್ಲೆಲ್ಲ ನಾನು ಹೆಂಗೆಂಗ ಎಲ್ಲಿ ತೆಗಿತೀನಿ ಹಂಗಂಗೆಲ್ಲ ಚಿಗಿಯಕತ್ತಾವ. ಸೊ ಇದನ್ನು ಕೂಡ ಅಂಟಿ ತಂದು ಹಚ್ಚಾರ. ಅದಕ್ಕೆ ಬೀಜನೂ ಕೂಡ ಕೊಟ್ಟಾರ್ರಿ. ಇಲ್ಲಿದ ನೋಡ್ರಿ ಬೀಜನ ಹಾಕ್ತೀನಿ.
तिथं पण थोडं फेका. हां, ते रिकामी आहे बघ, तिथं पण थोडं टाका. ಎಲ್ಲದ್ರಾಗೂ ಬೀಜ ಹಾಕ್ತೀನಿ ರೀ. ಎಲ್ಲ ಕೂಡಿ ಎಷ್ಟಕ್ಕೊಂದು ಬಂದ್ರ ನನ್ನ ಪೂಜೆ ದರ್ ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಗೆ ಏರ್ಸಕ್ ಬರ್ತೈತ್ರಿ. ಮತ್ತೆ ತುಳಸಿ ಗಿಡ ಬರ್ಬೇಕಂತ್ರಿ. ಹೌದು ಹಾಯ್ಕನೇವ.
याव की, हा चांगलं.
ए मम्मी, त्याने डबा पिशवी फेकून चाललाय.
ಯಾರು?
पिल्ल्या बघ तिथं.
ಎಲ್ಲೋ ಕಟ್ಟೆನ?
तिथं गाय समोर दिसे ना.
ಪಿಲ್ಯಾ, ಡಬ್ಬಾ ಪಿಸ್ಬಿ ಕುಟೆ. ಇವರು ರಿಕ್ಷಾದೊಳಗ ಲಂಚ್ ಬ್ಯಾಗ್ ಬಿಟ್ಟು ಬಂದಾರ್ರಿ ಸ್ನೇಹಂದು. ಕೆಳಗಡೆ ಹೋಗಿ ನಿಂತಿದ್ರಿ, ವಿಡಿಯೋ ಮಾಡಕ್ ನಾ ಕರ್ದೀನಿ. ಅವ ನಿಂತು ತೊಗೊಂಬರ್ತೀನಿ ನಡಿ ಅಣ್ಣನ. ಈಕಿ ಮ್ಯಾಗ ಬಂದ ಒಕ್ಕಟನ ನೋಡ್ರಿ, ಹಂಗ್ರ ಕಾಣವಲ್ತಿ. ಅದನ್ನ ಈಗ ಕತ ಖಾಲಿ.
नाही घेतला.
नाही.
ಜಗಳನೇ ಜಗಳ.
घेऊ का पाणी?
तेल आहे.
हे केले, घरचं खोबरे असते ना, ते गाणामध्ये करून दिले मम्मी.
हा, हा, हा. मी तेल
दिसायला किती फिल्टर झाले बघा.
हा, पाणी वाटलं म्हणून ह्यात टाकते.
ಓಕೆ, ಈಗ ನೀರ್ ತರ್ತಾಡ್ರಿ ಸ್ನೇಹ, ನೀರ್ ತಂಬು.
खोलपर्यंत जाऊ द्यायचं खालीपर्यंत.
हा, गेले ना.
ते खाली तुम्ही ते हे घातलं नाही का, त्याच्यामुळे असं तटायला का वाटलं.
दुसरं कोंडामध्ये ठेवलं का नाही मग?
नाही नाही, त्यातच घातले.
ಅದ್ರೊಳಗೆ.
कडेला केले की, कडेला केले. मी एकदाच लावलेलं आहे बघा ते रोप, परत काय हात पण लावलेलं नाही.
धर गं मम्मी.
ತುಳಸಿ ಬೀಜ ಬಿದ್ದು ಅದೇ ಅದೇ ಸಸಿ ಬಂದ್ರ ಭಾಳ ಚಲೋ ಅಂತಾರ್ರಿ ಫ್ರೆಂಡ್ಸ. ಇದು ಆ ಕಡೆ ಈ ಕಡೆ ಬಾ ಲೈ हे झाले होता मीच काढले.
छान ते फुलं चांगले.
ಹೂವು ಚಂದ ಬರ್ತಾವ್ರಿ ಫ್ರೆಂಡ್ಸ್ ಇದ್ರೂನು. ನಾನೇ ಸೈಡಿಗೆಲ್ಲ ಕಟ್ ಮಾಡೀನಿ ರೀ. ಸೈಡಿಗೆ ಕಟ್ ಮಾಡಿದ್ರೆ ಹಿಂಗೆ ಸ್ಪ್ರೆಡ್ ಆಗಿ ಇದ್ರ ತುಂಬ ಚಂದ ಕಾಣಿಸುತ್ತೆ ರೀ, ಹಂಗಾಗಿ.
हे उंच आलंय तुमचं, कुंडा लहान आहे.
असू
त्याला काय करा, एक काठी छोटी बांधून ना त्याला हा, सपोर्ट करा की त्याला केलं की एकदा ह्याला होतं ना, हा असं ह्याला पण बांधा, छान येते.
सपोर्ट देऊ का? आता त्याला नको, असू दे, ह्यालाच द्या मग.
ह्याला.
ते उभारले छान.
हा, उभारले. जरासं काय हा, दोरा बांधायचं की मग.
दोरा बांधताव का? ए मम्मा, थोडा दोरा दे का.
दोरा बांधल्याशिवाय कसं येतं?
ಸ್ವಲ್ಪ ದಾರ ಕಟ್ಟಿಬಿಡ್ತೀವ್ರಿ. ರಾತ್ರಿ ಊಟಕ್ಕೆ ಸದ್ಯಕ್ಕೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ದಾಲ್ ಕಿಚಡಿ ಮಾಡ್ತೀನಿ ರೀ. ಒಂದು 2 ಬಟ್ಲ ಅಕ್ಕಿ ತೊಗೊಂಡಿನಿ. 2 ಬಟ್ಲ ಅಕ್ಕಿ, ಒಂದು ಅರ್ಧಕ್ಕಿಂತ ಹೆಚ್ಚಿಗೆ ಹೆಸ್ರು ಬೇಳೆ ತೊಗೊಂಡೇನಿ ರೀ. ಎಲ್ಲರದು ಹೊಟ್ಟಿ ಕೆಟ್ಟಂಗೆ ಆಗ್ಬಿಟ್ಟೈತ್ರಿ. ಚಪಾತಿ ಮಾಡಾಕೂ ಗೋಧಿ ಇವತ್ತು ತೊಗೊಂಡು ಬಂದಾರ, ಬುಧವಾರ ರೀ ಇವತ್ತು. ಸೊ ಬುಧವಾರ ಗಿರಣಿಗಳು ಚಾಲು ಇರಲ್ಲ ಇಲ್ಲಿ. ಹಾಗಾಗಿ ಮುಂಜಾನೆ ಬುತ್ತಿಗೂ ಮಕ್ಕಳಿಗೆ ಅನ್ನನ ಒಗ್ಗರಣೆ ಹಾಕಿನೇ ಕೊಟ್ಟು ಕಳಿಸಿದ್ದೆ. ಸೊ ಇವನ್ನೇನೈತಿ ಸ್ವಲ್ಪ ಚಂದಾಗ ತೊಳಿತೀನಿ ರೀ, ಒಂದು ಎರಡು ಮೂರು ಸರಿ ತೊಳೆದು ಎಷ್ಟು ಬೇಕಲ್ಲ ಅಷ್ಟು ನೀರು ಹಾಕಿ ಇಡ್ತೀನಿ. ಆಗಲೇ ಆಂಟಿ ಬಂದಿದ್ರು ನೋಡ್ರಿ, ಮತ್ತು ಅವರು ಗಿಡ ಹಚ್ಚಿದ್ರು. ಅದಾದ್ಮೇಲೆ ಮಾತಾಡ್ಕೊತ ಕುಂತ್ವಿ. ಚಾ ಇಟ್ಟಿದ್ದೀನಿ ರೀ. ಚಾ ಮಾಡಿ ಮೊಸ್ರು ಚಾ ಕುಡಿದ್ವಿ. ಹುಡ್ರು ಸಾಲಿಂದ ಹಸ್ದು ಬಂದಿರ್ತಾವಲ್ಲ, ಚಾ ಬಿಸ್ಕಿಟ್ ಕೊಟ್ರೆ ಒಂದು ಸ್ವಲ್ಪ ಹೊತ್ತು ಹಶು ತಡೀತದಂತೇಳಿ. ಬೇರೆ ಏನ್ರ ಚಪಾತಿ ಅನ್ನ ಸಾರು ಏನರ ಇದ್ರೆ ಮತ್ತು ಉಣ್ತಾರೆ ರೀ ನನ್ನ ಮಕ್ಳು, ಹಂಗೇನಿಲ್ಲ, ಅದ ಬೇಕು ಇದ ಬೇಕಂತೇನು ಅನ್ನಂಗಿಲ್ಲ. ಸೊ ಅದಾದ್ಮೇಲೆ ಒಂದು ಸ್ವಲ್ಪ ಇನ್ನೊಂದು ಬಟ್ಲದಷ್ಟು ಹಾಲು ಉಳ್ದಿದ್ವು ರೀ. ಒಂದು ಕಾಸಿದ್ರೆ ಆಯ್ತು ಅಂತೇಳಿ ಕಾಯಕಿಟ್ಟೆ ಸಣ್ಣ ಉರಿ. ಹಂಗೆ ಮಾತಾಡ್ಕೊಂತ ಕುಂತ್ಬಿಟ್ಟಿವಿ ಹಾಲ್ದೊಳಗೆ. ಮಕ್ಕಳು ಹೋಮ್ವರ್ಕ್ ಮಾಡಕತ್ತಾರ, ನೆನಪೇ ಇಲ್ಲ. ಫುಲ್ ಹಾಲು ಕುದ್ದು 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 ಒತ್ತಿ ಬಿಟ್ಟವ್ರಿ. ಹಂಗಾಗಿ ಅದಕ್ಕೆ ನೀರು ಹಾಕಿ ಇಟ್ಟೀನಿ. ಹಿಂಗೆ ಆಗ್ತದೆ ನೋಡೋಣ ಒಂದೊಂದ್ಸರಿ. ಏನು ಮಾಡ್ಬೇಕು ರೀ ಫ್ರೆಂಡ್ಸ, ಕೈ ತಪ್ಪಿ ಆತಾವು, ಏನು ಮಾಡೋಕ್ಕಾಗಲ್ಲ. ಅಂದರೂ ಜೀವ ಆಗುತ್ತೆ ಬಿಡ್ರಿ. ಈಗ ಅಕ್ಕಿನ ತೊಳೆದೆ ನೋಡ್ರಿ. ಸಿಂಕಿನ್ಯಾಗ ಬಾಂಡೆ ಇಲ್ಲ, ಅದೊಂದು ಸೈಡಿಗೆ ಎತ್ತಿಟ್ಟಿನಿ. ದಾಲ್ ಕಿಚಡಿಗೆ ಸ್ವಲ್ಪ ಮೆತ್ತಗಾದ್ರೇ ಬೇಸ್ರಿ, ಹಂಗಾಗಿ ಇಷ್ಟು ನೀರಿರಲಿ. ಇದಕ್ಕೆ ಅಳತಿ ಮಾಡಿ ಇಡಂಗಿಲ್ಲ ರೀ, ಹೆಚ್ಚಿಗಿದ್ದಷ್ಟೇ ಚಲೋ. ಸೊ ಈಗ ಬೆಳ್ಳುಳ್ಳಿ ಸುಲ್ದು ಇಟ್ಕೊಂಡಿನಿ. ಈಗ ಪಟ ಪಟ ಅಂತ ಒಗ್ಗರಣೆ ಹಾಕಿಬಿಡ್ತೀನಿ. ಕ್ವಿಕ್ಕಾಗಿ ರೆಸಿಪಿನೂ ಕೂಡ ವೀಡಿಯೋ ಶೂಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಎಣ್ಣೆ ಹಾಕಿನಿ, ಎಣ್ಣೆಯೊಳಗೆ ಜೀರಿಗೆ, ಸಾಸ್ಮಿ, ಹಾಗೇನೆ ಬೆಳ್ಳುಳ್ಳಿ ಕೂಡ ಹಾಕೊಂಡು ನೋಡಿರಿ ಫ್ರೆಂಡ್ಸ. ಮಸ್ತಾಗುತ್ತೆ ರೀ ಇದು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಲಘುಟನ ಆಗುವಂಥದ್ದು ಮತ್ತು ರುಚಿಯಾಗಿ ಆಗುವಂಥದ್ದು, ಮಸ್ತಾಗುತ್ತೆ ನೋಡಿರಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಚೆಂದಾಗಿ ಕೆಂಪಗಾಲಿ, ಅದಾದ್ಮ್ಯಾಗ ಕರಿಬೇವನ್ನು ಕೂಡ ಹಾಕೊಳಕತ್ತೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಕೊಳಕತ್ತೀನಿ ನೋಡಿರಿ ಫ್ರೆಂಡ್ಸ್. ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕ್ಕೊಂಡು ಅದನ್ನು ಕೂಡ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಹೋಗತ್ತೀನಿ. ಅದಾದ್ಮ್ಯಾಗ ಮತ್ತು ನಾನು ಜವಾರಿ ಟೊಮೆಟೊನು ಕಟ್ ಮಾಡಿ ಹಾಕ್ಕೊಂಡು ನೋಡಿರಿ. ಇದು ಹುಳಿ ಹುಳಿ ಇತ್ತಂದ್ರೆ ಮಸ್ತ್ ಅಂತ ಅನಿಸ್ತೈತಿ. ನಾನು ಜಾಸ್ತಿ ಜವಾರಿನೇ ಯೂಸ್ ಮಾಡೋದು, ಟೊಮೆಟೊ ಹೈಬ್ರಿಡ್ ಭಾಳ ಕಡಿಮೆ ರೀ ಮಾಡುವಂಥದ್ದು. ಅದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳಕತ್ತೀನಿ, ಸ್ವಲ್ಪ ಅರ್ಶಿನ ಪುಡಿ. ಆಮೇಲೆ ನಾನು ಮಸಾಲೆ ಖಾರ ಹಾಕ್ತೀನಿ ರೀ ಫ್ರೆಂಡ್ಸ್, ಮಮ್ಮಿ ಮಾಡಿಕೊಟ್ಟಿರುವಂಥದ್ದು. ಕೆಂಪು ಖಾರನೂ ಹಾಕ್ಕೋಬೋದು, ಮತ್ತು ನಾನು ಮನ್ಯಾಗ ಮಾಡಿರುವಂಥ ಮಸಾಲೆ ಖಾರನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊತೀನಿ. ಉಪ್ಪು ಖಾರ ನಮ್ಮ ನಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳೋದು ನೋಡಿರಿ. ಈಗ ಎಲ್ಲನೂ ಕೂಡ ಇದೊಂದು ಸ್ವಲ್ಪ ನೀರಿನೊಳಗೆ ಸಾರಿ ಸ್ವಲ್ಪ ಮಿಕ್ಸ್ ಆಯ್ತಂದ್ರೆ ನಾವೇನು ಮೊದಲು ಅಳತೆ ಮಾಡಿ ಇಟ್ಕೊಂಡಿದ್ವಿ ನೋಡಿರಿ ಅಕ್ಕಿ ತೊಳೆದು, ಅದನ್ನೇನೈತಿ ಇವಾಗ ಹಾಕ್ಕೊಂಡು ಅದಾದ್ಮ್ಯಾಗ ಸ್ವಲ್ಪ ತುಪ್ಪ ಖಾಲಿ ಹಾಕಿ ಬಂದೈತಿ ರೀ. ಸ್ವಲ್ಪ ಅದ್ರಾಗ ಬಿಸಿ ಬೆಚ್ಚ ನೀರಿಗೆ ಹಾಕಿ ತುಪ್ಪ ಎಲ್ಲ ಇದು ಮಾಡಿಕೊಂಡು ಕರಗಿತಲ್ಲ ಆಮೇಲೆ ಹಾಕಿದೆ. ಸೊ ಇವಾಗ ಕೊತ್ತಂಬರಿನೂ ಕೂಡ ಹಾಕಾಕತ್ತೀನಿ ನೋಡಿರಿ. ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿ ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಈಗ ಕುಕ್ಕರ ಇದು ಮಾಡಿ ನೋಡಿರಿ, ಮುಚ್ಚೀನಿ. ಈ ಥರ ಅರ್ಬಿ ಇಟ್ರೆ ಚೆಂದಾಗಿ ಇದಾಗತ್ತೆ ರೀ.
ನಾನೀಗ ದಾಲ್ ಕಿಚಡಿ ಆಗಾಕ ಇಟ್ಟಿ ನೋಡ್ರಿ. ಆ ಗ್ಯಾಪ್ನೊಳಗ ಇವತ್ತ ಯಜಮಾನ್ರು ರೇಷನ್ ತಗೊಂಡ್ ಬಂದಾರ, ಕಿರಾಣಿ ಮಾಲ. ಕೆಲವರಿಗೆ ರೇಷನ್ ಅಂದ್ರೆ ಗೊತ್ತಾಗಲ್ಲ. ರೇಷನ್ ಅಂದ್ರ ಸೊಸೈಟಿ ಒಳಗೆ ಅಕ್ಕಿ ಕೊಡ್ತಾರ ನೋಡ್ರಿ, ಅದು ಅಂತ ತಿಳ್ಕೊತಾರ. ಸೊ ಇವಾಗ ಕಿರಾಣಿ ಏನೇನು ತೊಗೊಂಬಂದಾರ ಅಂತ ತೋರಿಸ್ತೀನಿ ನೋಡ್ರಿ. ಅರ್ಧ ಕಿಲೋ ಹೆಸರು ಬ್ಯಾಳೆ ರೀ ಇವು, ಅರ್ಧ ಕಿಲೋ ಹೆಸರು ಬ್ಯಾಳೆ. ಆಮೇಲೆ 1 ಕಿಲೋ ಗದಗ ರವ. ಯಾಕ ಲೂಸ್ ತೊಗೊಂಬಂದ್ರ ಭಾಳ ದಪ್ಪ ಐತ್ರಿ ಅದು, ರಿಟರ್ನ್ ಕಳಿಸ್ಬೇಕ. ಆಮೇಲೆ 1 ಕಿಲೋ ಸಣ್ಣಂದ್ ರವ, ಬಿಳಿ ರವ ರೀ. ಆಮೇಲೆ ಅರ್ಧ ಕಿಲೋ ಉದ್ದಿನ ಬ್ಯಾಳೆ, ಒಂದು ಕಂಫರ್ಟ್ ಎಣ್ಣೆ ತೊಗೊಂಡ್ ಬಂದಾರ್ರಿ, ಸರ್ಫ್ ಎಕ್ಸೆಲ್. ಆಮೇಲೆ ಒಂದು ಪಾವು ಕಿಲೋ ಸಣ್ಣಂದು ಸೋಯಾಬೀನ್ ರೀ, ಉದ್ದಿನ ಕಡ್ಡಿ, ನಂಬರ್ 1 ಲೈಮ್ ಅಲೋವೆರಾ ಸಾಬೂನ್ ತೊಗೊಂಬಂದಾರಿ ಮೈಗೆ ಹಚ್ಕೊಂಡು. ಈ ಸರಿ ಬೇರೆ ತೊಗೊಂಡ್ ಬಂದಾರ ಯಾಕನ. ಅರ್ಧ ಕಿಲೋ ಹೆಸರು ಕಾಳು, 1.5 ಕಿಲೋ ತೊಗರಿ ಬ್ಯಾಳಿ, 1 ಕಿಲೋ ರಾಗಿ, 2 ಕಿಲೋ ಶೇಂಗಾ, ಪ್ಯಾರಾಸೆಟಮಾಲ್ ನೋಡ್ರಿ ಫ್ರೆಂಡ್ಸ್, ಇದು ಪ್ಯಾರಾಸೆಟಮಾಲ್, ಕೊಬ್ಬರಿ ಎಣ್ಣೆ, ಸೋಡಾ, ಕಡ್ಡಿ ಬುರ್ಜು, 1 ಕಿಲೋ ಸಜ್ಜಿ, ಅರ್ಧ ಕಿಲೋ ಪುಟಾಣಿ, ಅರ್ಧ ಕಿಲೋ ಸಾಬುದಾನಿ, ಒಂದು ಮಾಳ ಶಾಂಪೂ, ಅರ್ಧ ಡಜನು ಸಾಬೂನ್ ರೀ. ಈಗ ಮೊದ್ಲಿನ ಎರಡು ಅದಾವು, ಹಂಗಾಗಿ ಅರ್ಧ ಡಜನ್ ತರ್ಸೀನಿ. ಅರ್ಧ ಡಜನ್ ತಿಂಗಳಿಗೆ ಸಾಲಲ್ರಿ, ಸಾಬೂನ್ ಪುಡಿ ಇರ್ತೈತಲ್ಲ, ಸೊ ಹಾಗಾಗಿ ನಡಿತೈತಿ. ಮತ್ತಿನ್ನ ಎರಡು ಅದಾವ, ಒಂದು ಎಂಟು ಎಂಟು ಸಾಬೂನಾರ ಪರವಾಗಿಲ್ಲ. ಈಗ ಮೊದಲಾದ್ರ ತಿಂಗಳಿಗೆ ಒಂದು ಡಜನ್ ಕಲಸ್ ಹಾಕಿದ್ವಿ ರೀ ಫ್ರೆಂಡ್ಸ್. ಯಾಕಂದ್ರ ಬರೀ ಸಾಬೂನ್ ಹಚ್ಚಿನೇ ಜಾಸ್ತಿ, ಸ್ವಲ್ಪ ಸಾಬೂನ್ ಪುಡಿ ಸಾಬೂನ್ ಹಚ್ಚಿನೇ ಬಟ್ಟೆ ವಾಶ್ ಮಾಡ್ತಿದ್ದೆ. ಈಗ ನಾನು ಮೊನ್ನೆ ವಿಡಿಯೋದಾಗ ತೋರ್ಸಕತ್ತೀನಿ ನೋಡ್ರಿ, ನೀರಿನೊಳಗ ಕೊಲ್ಗೇಟ್, ಸೋಡಾ, ಆಮೇಲೆ ಶಾಂಪೂ, ಇನ್ನೊಂದೇನ ಹಾಕ್ತೀನಲ್ಲ, ಸಾಬೂನ್ ಪುಡಿ, ಸೋಡಾ, ಶಾಂಪೂ, ಕೊಲ್ಗೇಟ ಈ ತರ ಹಾಕಿ ಅರ್ಬಿ ನೆನೆ ಇಡ್ತೀನಲ್ಲ, ಫುಲ್ ಮಸ್ತ್. ಜಾಸ್ತಿ ಸಾಬೂನನ್ನೇ ತೊಗೊಳಂಗಿಲ್ರಿ, ಸ್ವಲ್ಪ ಕೈಲೇ ಉಜ್ಬಿಟ್ರೆ ಕ್ಲೀನ್ ಆಗಿಬಿಡ್ತಾವ. ಹಂಗಾಗಿ ಸಾಬೂನು ಹೆಚ್ಚಿಗೆ ಯೂಸ್ ಆಗಲ್ಲ. ಈಗ ಜೀರಿಗೆ, ಸಾಸ್ಮಿ, 2.5 ಕಿಲೋ ಸಕ್ಕರೆ ನೋಡಿದ್ರಿ. ಆಮೇಲೆ ಒಂದ್ 10 ಕಿಲೋ ಗೋಧಿ ತಗೊಂಡ್ ಬಂದಾರ್ರಿ ಫ್ರೆಂಡ್ಸ. ಅಕ್ಕಿ ಸರಿ ತಂದಿಲ್ಲ, ಮೊನ್ನೆ 5 ಕಿಲೋ ಅಕ್ಕಿ ತಗೊಂಡ್ ಬಂದಾರ. ಹಂಗಾಗಿ ಸ್ವಲ್ಪ ನೋಡಿ ಇಂದ 5 ಕಿಲೋ ಅಕ್ಕಿ ತಗೊಂಡ್ ಬಂದಾರ ನೋಡ್ರಿ. ಅದ್ರಾಗ ಮೊನ್ನೆ ಕಲಸಾಗಿದ್ದು ಖಾಲಿ ಟೈಮ್ದಾಗನ. ಮೊದ್ಲ ಒಂದ್ ತಿಂಗ್ಳಿಗೆ ತಗೊಂಡ್ಬಿಟ್ರೆ ಒಳ್ಳೆ ನೋಡ್ತಿದ್ದಿಲ್ಲ ಕಿರಾಣಿ. ಈಗ ಯಾಕೋ ಸ್ವಲ್ಪ ಕಡಿಮೆ ಕಡಿಮೆ ತರಕತ್ತಾರ, ನಡ್ಬರ್ಕನಿ ಕಮ್ಮಿ ಆಗ್ಬಿಡ್ತಾವು. ಅದಕ್ಕೆ ಈ ಸರಿ ಕಂಡೀಷನ್ ಮಾಡಿ ಹೇಳೇನಿ, ಒಂದ್ ತಿಂಗ್ಳಿಗೆ ಆಗಷ್ಟು ಕಂಪಲ್ಸರಿ ಎಷ್ಟು ಹೇಳ್ತೀನಿ ಅಷ್ಟೇ ತಗೊಂಬರ್ರಿ. 2 ಕಿಲೋ ಹೇಳಿದ್ರೆ 1 ಕಿಲೋ ತರ್ತಿದ್ರು. ಈಗ ಮಾಡತ್ತಾರ್ರಿ, ಮೊದಲು ಆ ಥರ ಮಾಡ್ತಿರ್ಲಿಲ್ಲ ಯಜಮಾನ್ರು. ಅದು ನಡ್ಬರ್ಕ್ ಕಮ್ಮಿ ಬೀಳಣ ಹೇಳಕ್ ಹೋಗೋಣ, ಟೈಮ್ ಇರಂಗಿಲ್ಲ. ಹಂಗಾಗ ನಾ ಇದಾಗ್ಬಿಡ್ತೈತಿ. ಎಷ್ಟು ಕಾಟ್ ಕಸ್ರಿ ಮಾಡ್ಬೇಕು ಅಷ್ಟು ಮಾಡ್ಬೇಕ್ರಿ, ಎದ್ರಾಗ ಮಾಡ್ಬೇಕು ಅದ್ರಾಗ ಮಾಡ್ಬೇಕು. ಇಷ್ಟಾದ್ರೂ ಉಣ್ಣಾಕ 2 ಟೈಮ್ ಅಡ್ಗೆ ಅಂತೂ ಬೇಕಾ ಬೇಕಾ. ಇವೆಲ್ಲ ಸಾಧಾರಣ ಸಿಂಪಲ್ ಅಡ್ಗೆನೇ ಅದಾವು, ನೀವ ನೋಡ್ತೀರಿ. ಯಾವಾಗಾರ ಒಂದ್ಸರಿ ಏನಾದರೂ ತಿಂಗಳದಾಗ ಒಮ್ಮೆ, 15 ದಿನಕ್ಕೊಮ್ಮೆ ಯಾವ್ದಾದ್ರು ಸ್ಪೆಷಲ್ ಮಾಡ್ಬೇಕಂತ ಅನ್ಕೊಂಡಿರ್ತೀನಿ. ಸೊ ಇಷ್ಟಂತ್ರ ಆಗೈತಿ. ಮತ್ತು ನಾನು ಜಾಸ್ತಿನೂ ತರ್ಸಂಗಿಲ್ರಿ, ಎಷ್ಟು ಬೇಕಲ್ಲ ಅಷ್ಟೇ ತರಿಸ್ತೀನಿ. ಇದಿಷ್ಟು ತಿಂಗಳಿಗೆ ಆಗುವಷ್ಟು. ಮತ್ತು ಗೋಧಿ ತಂದು ಇಟ್ರೆ ನಾಳೆ ಬಿಸ್ಕೊಂಡು ಬರ್ತಾರ. ಅಕ್ಕಿ 5 ಕಿಲೋದಾಗ ಮೊನ್ನೆ ನಡಬರ್ಕ್ ತೊಗೊಂಬರಾಕ ಹೇಳಿದ್ನೆ, ತೊಗೊಂಡು ಅಲ್ಲೇ ಗಾಡಿ ಮ್ಯಾಗ ಇಟ್ಕೊಂಡ್ರಾಗ ಚೀಲನೇ ತಳಗ್ ನೆಲಕ್ಕೆ ಕೆಡವ್ಯಾರ. ನಂಗೆ ಅದ್ರಾಗ ಒಂದ್ 2 ಕಿಲೋದಷ್ಟು ಅಕ್ಕಿನ ತಳಗ್ ಬಿದ್ದಿದ್ದು ಬಳ್ಕೊಂಡ್ ಬಂದಾರ್ರಿ. ಇಲ್ಲಿ ಇಟ್ಟೀನಿ, ಅವ್ನು ಸ್ವಚ್ಛ ಮಾಡ್ಬೇಕಂದ್ರೆ ಆಗಲ್ಲಾಗೈತಿ. ಅಳ್ಳು ಪಳ್ಳು ಭಾಳ ಮಿಕ್ಸ್ ಆಗ್ಬಿಟ್ಟಾವ್ರಿ. 3 ಕಿಲೋದಷ್ಟು ಏನು ಚೀಲದಾಗ ಉಳ್ದಿದ್ವಲ್ಲ ಅವನ್ನ ಡಬ್ಬ್ಯಾಗ ಹಾಕಿ ಈಗ ಅವನ್ನ ಯೂಸ್ ಮಾಡಾಕತ್ತೀನಿ. ನನ್ನ ಮಗನಿಗೆ ಸಾಬೂನು ಸಿಕ್ಕರೆ ಸಾಕು, ತೊಗೊಂಡು ಆಟ ಆಡಾಕ ಶುರು ಮಾಡ್ಬಿಡ್ತಾನ. ಅತಿನೂ ಜಾಸ್ತಿ ಖರ್ಚು ಮಾಡಕ್ ಹೋಗಂಗಿಲ್ಲ, ಮತ್ತೆ ಎಲ್ಲಾನು ಬರೀ ಕಾಟ್ ಕಸ್ರಿ ಮಾಡಿನೂ ಹೊಟ್ಟಿ ಹೊಡ್ಕೊಳಂಗಿಲ್ಲ. ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟು ನಾವು ಇಷ್ಟರೊಳಗನೆ ನೆಮ್ಮದಿಯಾಗಿ ನಾನಂತರೂ ಜೀವನ ಸಂಸಾರ ತೊಗಸ್ಕೊಂಡು ಹೋಗ್ತೀನಿ ರೀ. ಸೊ ಇಷ್ಟಂತೂ ಜೀವನಕ್ಕೆ ಬೇಕೇ ಬೇಕು ನೋಡ್ರಿ ಫ್ರೆಂಡ್ಸ್. ಎಲ್ಲಾನು ಪ್ರತಿಯೊಂದೂ ಕೊಂಡನೆ ತಿನ್ಬೇಕು. ಹೊಲ ಮನಿ ಇತ್ತಂದ್ರೆ ಯಾವ್ದಾರ ಕಾಳ ಕಡೆ ಆದ್ರೂ ಕೂಡ ಒಂದು ಮೂಲೆಯಾಗ ಬೆಳಿತೀವಿ ಅನ್ನೋ ಧೈರ್ಯ ಇರ್ತೈತಿ. ಆದ್ರ ಹಳ್ಳ್ಯಾಗಿದ್ರು ಆಜು ಬಾಜು ಕೆವ ಯಾಕ ಅಂದ್ರೆ ಒಂದ್ ಸೇರು ಅರ್ಧ ಸೇರು ಕಾಳ ಕಡೆ ಏನಾರ ಕೊಡ್ತಾರ. ಆದ್ರೆ ಈ ಸಿಟಿ ಊರಾಗ ಯವ್ವ ಏನಿದ್ರು ಕೂಡ ಕೊಂಡೆ ತಿನ್ನೋದ್ರಿ. ಏನ್ ಮಾಡೋದು, ನಮ್ಮ ನಮ್ಮ ಹಣೆ ಬರ, ನಮ್ಮ ನಮ್ಮ ಜೀವನ. ಹಳ್ಳ್ಯಾಗಿರೋರ್ಗೆ ಅನ್ಸುತ್ತಾ ಯವ್ವ ನೀ ಏನ್ ಬಿಡು ಸಿಟಿಯಾಗದಿ ಆರಾಮ್ ಜೀವನ ಅಂತೇಳಿ. ನಮ್ಗೆ ಅನ್ಸುತ್ತೆ ಯವ್ವ ನಾವ್ ಯಾಕಂದ್ರೆ ಹಳ್ಳಿ ವಾತಾವರಣದಾಗ ಹುಟ್ಟಿ ಬೆಳೆದು ಅಲ್ಲಿ ಜೀವನ ಹೆಂಗಿರುತ್ತೆ ಏನಂತ ನೋಡೀವಿ. ನಮಗ ಅನ್ಸುತ್ತ ಅದ ಬೆಸ್ಟ್ ಬಿಡವ ಅಂತೇಳಿ. ಎಲ್ಲರಿಗೂ ದೂರದ ಬೆಟ್ಟ ನುಣಗಂತ. ನಮ್ಮ ಸೀರೆಕಿನ ನಾವೆಲ್ಲ ಭಾರಿ ಸೀರೆ ಉಟ್ಕೊಂಡ್ರು ಇನ್ನೊಬ್ರು ಸೀರೆ ಮ್ಯಾಗ ನಮ್ ಕಣ್ಣ ಈ ಯಾವ ಸೀರೆ ಚಂದ ಐತಲ್ಲ ಅಂತೇಳಿ. ಅದಕ್ಕೆ ನಮ್ಮ ಜೀವನಕ್ಕೆ ದೇವ್ರು ಏನ್ ಕೊಟ್ಟಾನಲ್ಲ ಅದನ್ನ ಒಪ್ಕೊಂಡು ಹೋಗ್ಬಿಡ್ಬೇಕು. ಸೆಕೆಂಡ್ ಆಪ್ಷನ್ ಇರ್ತಾನೆ ಹೇಳ್ರಿ. ನಾವ್ ಅನ್ಕೋತೀವಿ ಇಲ್ಲಪ್ಪ ನಮ್ಮೂರ್ ಕಡೆ ಚಂದ ಇತ್ತು, ಅಲ್ಲಿ ವಾತಾವರಣನೇ ಬೇಸಿತ್ತು, ಅಲ್ಲಿ ಮಂದಿ ಚಂದ ಅದಾರ, ನಮ್ಮೂರ್ ಕಡೆ ವಾತಾವರಣ ಚಲೋ ಅಂತ ನಾವ್ ಅನ್ಕೋತ ಕುಂಡಿರ್ತೀವಿ. ಏನು ಮಾಡಕ್ಕಾಗಲ್ಲ, ಯಾವಾಗಾರ 4 ದಿನ ಹೋಗಿರ್ತೀವಿ, ಅದನ್ನ ಅನ್ಭವಿಸಿ ಬಂದ್ಬಿಡ್ತೀವಿ. ಅದನ್ನ ಅಲ್ಲಿದಲ್ಲೇ ಬಿಟ್ಟು ಒಳ್ಳೆ ಇಲ್ಲಿದೇನೈತ್ಲ ಹಿಡಿಬೇಕು ನೋಡ್ರಿ. ಇಲ್ಲಿ ಕಾಯ್ಕಾನ ಶುರು ಮಾಡ್ಬೇಕಾ. ಇವಾಗ ಏನೈತಿ, ಚುರುಮುರಿನೂ ಆಲ್ರೆಡಿ ಕಲಸಾಗಿ ಬಂದಾವ್ರಿ. ಕೆಳಗಡೆ ಸ್ವಲ್ಪ ಅವು ಪುಡಿ ಪುಡಿ ಇರ್ತದಲ್ಲ, ಆ ಥರ ಐತಿ. ಅದನ್ನೊಂದಿನ ಚಾಣಿ ಹಿಡಿದು ಬೇರೆದ್ರಾಗ ಹಾಕ್ಬೇಕಾ. ಇವು ರೇಷನ್ ಅಕ್ಕಿ ರೀ, ಇವು ರೇಷನ್ ಅಕ್ಕಿ. ಅದು ಎಣ್ಣೆ ಡಬ್ಬಿ ಖಾಲಿ ಆಗೈತಿ, ಕಾಣತ್ತದ?
ಹ್ಮ್.
ಅದು ಎಣ್ಣೆ ಡಬ್ಬಿ ಖಾಲಿ ಆಗೈತಿ. ಈಗ ಯಾರ ನೋಡ್ಕೋದಾರ ಬರ್ತಾರಲ್ಲ, ಅದಕ್ಕೆ ಹಾಕ್ಬಿಡ್ಬೇಕು. ಲೈಟ್ ಬಂದ್ ಮಾಡು, ಲೈಟ್ ಬಂದ್ ಮಾಡು, ಬಾಕ್ಲು ಮುಚ್ಚದನ್ನ. ನಿನಗೆ ಬಾತ್ರೂಮ ಚಂತನ ನಿನಗೆ ತೆಗೆದಿಡಬೇಡ ಅಂತ ಹೇಳ್ತೀನಿ ನಿನಗೆ. ಮುಚ್ಚು ಬಾಕ್ಲ ಅದನ್ನ. ಅಲ್ಲಿ ಹೋಗಿ, ಅಲ್ಲಿ ಹೋಗಿ ಏನ್ ಮಾಡ್ತಿ? ಅದನ್ನ ಎಲ್ಲಿ ಬೇಕಲ್ಲಿ ಸಿಗಿಸ್ಬೇಡ. ನಾ ಒಂದ್ ಮಾಡಕ್ ಹೋಗ್ತೀನಿ, ಅವ್ರ ಒಂದ್ ಮಾಡ್ತಾರೆ. ಒಂಥರ ಸೀಗ್ರ ಸೀಗ್ರ ಮಾಡಿದ್ರೆ ನನಗ ಸಿಟ್ಟ ಬರ್ತೈತಿ. ಎನಿ ಟೈಮ್ ಬಾತ್ರೂಮ್ಗೆ ಹೋತಾನ, ಲೈಟ್ ಚಾಲು ಮಾಡ್ತಾನ, ಒಳ್ಳೆ ಏನೈತಿ ಬಾಕ್ಲ ಚಾಲು ಇಟ್ಟು ಬಂದ್ಬಿಡ್ತಾನ. ನನಗ ಅದನ್ನ ಮುಚ್ಚಂತ ನಾ ಹೇಳ್ತೀನಿ, ಯಾಕಂದ್ರೆ ಕಿಚನ್ ಇಲ್ಲೇ ಬಾಜುಕನೇ ಐತ್ರಿ. ಹಂಗಾಗಿ ನನಗೆ ಸೇರ್ಕಿನ ಬರಂಗಿಲ್ಲ. ನಡಿ, ಏನ್ ತಗೊಳಕತ್ತಿ ಇಲ್ಲಿ? ಇಲ್ಲಿ ಏನೈತೆ ನಿಂಗೆ ತಿನ್ನೋದು? ಈಗ ಅದು ಮುಗ್ದು ಸಾಬಾನ ಅವು ಚೂರ್ ಚೂರ್ ಮಾಡಿ ಇಡಬೇಡ ನೀನು. ಒಕ್ಕಟ್ ಒಕ್ಕ ಒಕ್ಕಟ್ ಒಕ್ಕಟಿ. ಓಕೆ, ಎಷ್ಟಾಯ್ತು ನೋಡ್ರಿ ನಮ್ಮ ಲೈಫ್ ಈ ಥರ. ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ನಮ್ಮದು ಕೂಡ ಈ ಸದ್ಯಕ್ಕೆ ದಾಲ್ ಕಿಚಡಿ ರೆಡಿ ಆಗಕತ್ತೈತಿ. ಅದರಿಂದ ನಮ್ಮ ಯಜಮಾನಪ್ಪ ಇನ್ನೂ ಬಂದಿಲ್ಲ. ಅವ್ರಿಗೋಸ್ಕರ ಕುಂದ್ರಬೇಕು ಕುಂದ್ರಬೇಕು, ಬ್ಯಾಸರಾಗಿ ಆದಿ ನೋಡಿ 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 ನಿದ್ದಿನೇ ಬಂದ್ಬಿಡ್ತು ಒಂದೊಂದು ಸರಿಗೆ. ಈಗ ಏನು ಮಾಡ್ತೀರಿ, ಅವ್ರು ಬರೋತನ ಎಚ್ಚರಿಕೆ ಇರಬೇಕು. ಬಂದ್ಮ್ಯಾಗ ಎಲ್ಲ ಊಟ ಮಾಡಿ ಮಕ್ಕೋತೀವಿ ಅಂದ್ರೂ ಅವ್ರು ಬಂದ್ಮ್ಯಾಗ ಬಾಕುಲ್ ತೆಗಿಯಕರ ಹೇಳ್ಬೇಕಾ? ಹಂಗಾಗಿ ಒತ್ತಾಟಿ ಅವ್ರು ಬಂದ್ಮ್ಯಾಗ ಊಟ ಮಾಡಿಷ್ಟು ಒಂದು ಹಾಸಿಗೆ ಮುಕ್ಕೊಂಡ್ವಿ ಅಂದ್ರೆ ನನ್ನ ಕೆಲಸ ನಾ ಮುಕ್ಕೊಳಾಕಿನ್ರಿ ಯೂಟ್ಯೂಬ್ದು ಎಲ್ಲ ಮಾಡೋದಕ್ಕೆ. ಹಂಗಾಗಿ ಓಕೆ, ನೆಕ್ಸ್ಟ್ ಸಿಗೋಣ. ನೋಡ್ರಿ, ಮೊದಲ ಸೀಟಿ ಹಿಂಗತ್ತೆ ಸೀಟಿ ಬಿಡ್ತಪ್ಪ ಅಂತಂದ್ರೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ಬಿಡೋದ್ರಿ. ನೀರು ಕಡಿಮೆ ಇಟ್ಟರು ಅಷ್ಟೇ, ಜಾಸ್ತಿ ಇಟ್ರು ಅಷ್ಟೇ. ಆದ್ರೆ ಈ ಥರ ಸುತ್ತಕ ಸೀಟಿ ಸುತ್ತಕ ಈ ಥರ ಅರ್ಬಿ ಇಟ್ಟು ಏನು ಇದು ಮಾಡ್ತೀವಿ ನೋಡ್ರಿ. ನೋಡ್ರಿ, ಅಥವಾ ಇದಿರಂಗಿಲ್ಲ, ಏನೂ ಇರಂಗಿಲ್ಲ. ಅದೊಂಥರ ಏನೋ ಗೊತ್ತಿಲ್ಲ, ವರ್ಕ್ ಅಂತ ಆಗಕತ್ತೈತಿ ನೋಡ್ರಿ ಫ್ರೆಂಡ್ಸ. ನಿಮ್ಮ ಮನ್ಯಾಗೂ ಅಂದ್ರೆ ಜಾಸ್ತಿ ಹಿಂಗೆ ಕುಕ್ಕರ್ ಸೋರ್ತಿತ್ತು ಮಾಡ್ತಿತ್ತು ಅಂದ್ರೆ ಈ ಥರ ಒಂದು ಟೆಕ್ನಿಕ್ ಯೂಸ್ ಮಾಡಿರಿ, ನೀವು ಕೂಡ ಯೂಸ್ ಆಗ್ತೈತಿ. ಈ ಗ್ಯಾಸ್ ಎಲ್ಲ ಈ ಥರ ಮೊದ್ಲ ಒಗ್ಗರಣೆನ ನೋಡ್ರಿ, ದಾಲ್ ಕಿಚಡಿ ಅಂದ್ರೆ ಅರಿಶಿನ, ಉಪ್ಪು, ಖಾರ ಎಲ್ಲ ಹಾಕಿರ್ತೀವಲ್ಲ, ಸಿಡಿತಂದ್ರೆ ಇಲ್ಲೆಲ್ಲ ಗ್ಯಾಸ್ ನೋಡಂಗೆ ಇರ್ತಿರಂಗಿರ್ಲಿಲ್ಲ, ಆ ಥರ ಇದಾಕಿತ್ತು. ಈಗ ದಾಲ್ ಕಿಚಡಿ ಸೂಪರಾಗಿ ರೆಡಿ ಆಗೈತಿ, ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ದಾಲ್ ಕಿಚಡಿ ಮಸ್ತ್ ಆಗೈತ್ರಿ. ಬೇಕಿದ್ರೆ ಅದಕ್ಕೆ ಮ್ಯಾಗ ತುಪ್ಪ ಹಾಕೊಂಡು ತಿನ್ಬೋದು ನೋಡ್ರಿ. ನೋಡಿದ್ರೆ ಅಷ್ಟು ನೀರು ಹಾಕೀನಿ ಅಂದರೂ ಇನ್ನೂ ಸ್ವಲ್ಪ ನೀರು ಬೇಕಾಗಿತ್ತು ನೋಡ್ರಿ ಫ್ರೆಂಡ್ಸ್. ನೋಡಿರಿ, ಒಂಥರ ಗುಳುಮ್ ಗುಳುಮ್ ಸಣ್ಣ ಮಕ್ಕಳಿಗೆ, ಡಿಲಿವರಿ ಆದವ್ರಿಗೆ, ವಯಸ್ಸಾದವ್ರಿಗೆ, ಎಲ್ಲರಿಗೆ ಮಾಡಿ ಕೊಟ್ರೆ ಮಸ್ತ್ ಆಗುತ್ತೆ ನೋಡ್ರಿ.
ತುಪ್ಪ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಬರ್ತೈತೆ, ಹೌದಿಲ್ಲ? ಹಾಂ ರೀ. ಹಾಂ.
ಹ್ಞೂ.
ಒಟ್ಟ ದನಿನೂ ಬರ್ಲಾಗ್ಯದ ಹೊರಗೆ ನಿಂದು. ಈಗ ಸದ್ಯಕ್ಕೆ ಬರಲ್ರಿ, ಕ್ಯಾಮ್ರಾ ಆನ್ ಐತಿ. ಈಗ ನಮ್ಮ ಯಜಮಾನ್ರ ದನಿ ಹೊರಗೆ ಬರಲ್ಲ. ಈಗ ಕ್ಯಾಮ್ರಾ ಆಫ್ ಮಾಡೋಣ ಬರ್ತದೆ ನೋಡ್ರಿ. ಇಲ್ಲಿ ಅಪಾರ್ಟ್ಮೆಂಟ ದದ್ದರಿಸ್ಬೇಕು, ಹೌದಿಲ್ರಿ? ಹಾಂ, ಊಟ ಮಾಡ್ತೀವ್ರಿಪ್ಪ. ಬೆಳಿಗ್ಗೆ ವಿಡಿಯೋ ಇದ್ರೊಳಗೆ ಕಂಟಿನ್ಯೂ ಮಾಡಾಕತ್ತೀನಿ ನೋಡ್ರಿ. ನಾಷ್ಟ ಆಗೈತ್ರಿ, ನಾ ಚಾ ಮಾಡ್ಬೇಕು. ಯಜಮಾನ್ರು ಚಾ ಒಲ್ಲೆ ಅಂತಂದ್ರು. ಅವ್ರಿಗೆ ಭಾಳ ಅಂದ್ರೆ ಭಾಳ ಲೂಸ್ ಮೋಷನ್ ಆಗಕತ್ ಬಿಟ್ಟೈತ್ರಿ. ಸೊ ಅದಕ್ಕಂತೇಳಿ ಚಾ ಒಲ್ಲೆ ಅಂದ್ರ ಅವರು. ಈಗ ಹಿಟ್ಟು ನಾದ್ ಇಟ್ಟಿನಿ ನಾನು ಚಪಾತಿ ಮಾಡ್ಬೇಕಂತೇಳಿ. ಹಿಟ್ಟು ಇನ್ನ ಬಿಸ್ಕೊಂಬರ ಕೊಟ್ಟಾರಿ, ಈಗ ಒಯ್ದು ಇಟ್ಟು ಬಂದಾರ. ನಮ್ಮ ಪಾರ್ಮಮ್ಮಿ ಮನ್ಯಾಗ ಒಂದು ಬೊಗಣಿ ಹಿಟ್ಟು ತೊಗೊಂಬಂದಿನಿ ಸಣ್ಣ ಬೊಗಣಿಲೆ. ಅದನ್ನ ಈಗ ನಾದ್ ಇಟ್ಟಿನಿ. ಮತ್ತು ಮಕ್ಕಳಿಗೆ ಬುತ್ತಿ ಕಟ್ಟಕ್ ಬೇಕಲ್ರಿ. ಹಾಲಿನ ಬೊಗಣಿನ ಸ್ವಲ್ಪ ಇಟ್ಟು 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 ತಿಕ್ ತಿಕ್ಕಿ ಇಟ್ನಂದ್ರ ಸ್ವಚ್ಛ ಆಗುತ್ರಿ. ನೆನೆದಷ್ಟು ಬರ್ತೈತೆ ಹಂಗೆ ಕ್ಲೀನಾಗಿ. ಒಂದ ದಿನಕ್ಕೆ ಆಗಲ್ಲ ಸ್ವಚ್ಛ, ದಿವ್ಸ ಒಂದ್ಮ್ಯಾಗ ದಿವ್ಸ ಒಂದ್ಮ್ಯಾಗ ಆತೈತ್ರಿ. ನಾನು ನಂದು ಜಳಕಿಲ್ದೆ ಜಳಕ ಮಾಡ್ಬೇಕು, ಮಕ್ಕಳದು ಗಂಡಂದು ಅವ್ದಿಷ್ಟು ಕೆಲಸ ಮಾಡಿದ್ನೆ ಅಂದ್ರೆ ಉಳ್ದಿದ್ದು ನಾನು ಮಾಡ್ಕೋತ ಕುಂಡಿರ್ತೀನಿ ರೀ. ನಾನಾರ ಎಲ್ಲಿ ಹೋಗ್ತೀನಿ ಮನೆ ಬಿಟ್ಟು ಅದಕ್ಕಂತೇಳಿ. ನೀವಂತ ಮಾಡೋದು ನೋಡ್ರಿ. ಅರ್ಜೆಂಟ್ ಅರ್ಜೆಂಟ್ ಮಾಡಲ್ರಿ, ನನಗೆ ಆಗಲ್ಲ. ನನ್ನ ಆರೋಗ್ಯನ ನೋಡ್ಕೊಂಡು ಮಾಡ್ಬೇಕಲ್ರಿ. ಮಾಡೋರ ನಾವು ಒಬ್ಬರೇ ಇರ್ತೀವಿ. ಹಂಗಾಗಿ ಟೈಮ್ದು ಯಾವುದು ಮಹತ್ವ ಇರ್ತೈತಿ ಅದನ್ನಿಷ್ಟು ನಿಭಾಯಿಸಿ ಉಳ್ದದ್ದು ಏನೈತಿ ಆರಾಮ್ ಸರಿ ಮಾಡ್ತೀನಿ. ಹಾಲು ತಂದಾರ ಒಂದು ಅರ್ಧ ಲೀಟ್ರ. ಯಜಮಾನ್ರು 1 ಲೀಟ್ರ್ ತರ್ತೀನಿ ಅಂತಾರ. ಆ್ಯಕ್ಚುಲಿ ನಾನೇ ಬ್ಯಾಡ ಅಂತೀನಿ. ಯಾಕಂದ್ರೆ ಈ ಮಕ್ಕಳು ಇಬ್ರು ಹೊಟ್ಟೆ ತುಂಬ ಊಟ ಮಾಡ್ತಾರ. ಒಂದೊಂದು ಸರಿ ಒಂದಿನ ಚಾ ಮಾಡ್ಲಿಕ್ಕಂದ್ರೆ ಅವ್ರಿಬ್ರಿಗೆ ಒಂದೊಂದು ಅರ್ಧ ಅರ್ಧ ಬಟ್ಲ ಹಾಲನ್ನೇ ಕುಡಿಸ್ಬಿಡ್ತೀನಿ. ಹಂಗಾಗಿ ಮೊದಲೆಲ್ಲ ಸಣ್ಣವ್ರು ಇರ್ತಿದ್ರು, ಜಾಸ್ತಿ ಕುಡಿತಿದ್ರು. ಈಗ ಈಕೆ ಅಂತೂ ಒಲ್ಲೆ ಅಂತಾಳೆ ಒಟ್ಟ ಹಾಲು. ಆ ಪಿಲ್ಲು ಒಂದು ಸ್ವಲ್ಪ ಬೇಕ್ರಿ ಅವನಿಗೆ ಹಾಲು. ಹಂಗಾಗಿ ಇದ್ರಾಗ ಮೇಂಟೈನ್ ಮಾಡ್ಬೋದು. ಗಟ್ಟಿ ಇರ್ತಾವ್ರಿ ಇವು ಎಮ್ಮೆ ಹಾಲು. ಈ ಅರ್ಧ ಲೀಟ್ರ್ ಹಾಲಿಗೆ ಆರಾಮ್ಸರಿ ನಾವು ಒಂದು ಗ್ಲಾಸ್ ನೀರು ಹಾಕ್ಬೋದು. ಅಷ್ಟು ಅತಿ ಗಟ್ಟಿನೂ ಶರೀರಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರ, ಕೊಬ್ಬಿನ ಅಂಶ ಜಾಸ್ತಿ ಇರ್ತದೆ ಅಂತೇಳಿ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಸಾಧ್ಯ ಆದಷ್ಟು ಎಲ್ಲಾನು ಜೀವನ ಹೆಂಗೆ ಬರುತ್ತೆ ಹಂಗೆ ತೊಗೊಂಡು ಹೋಗ್ಬೇಕಲ್ಲ. ನಮ್ದು ಅಲ್ಲೇ ಇಲ್ಲೇ ಕಟ್ಟಾವ್ ತೊಗೊಂಡು ಭಾಳ ಇರ್ತಾವು. ಅತಿ ಹೊಟ್ಟಿ ಹೊಡ್ಕೊಳಂಗಿಲ್ಲ, ನಿನ್ನೆ ಹೇಳಿನ ಆಲ್ರೆಡಿ ವಿಡಿಯೋದೊಳಗೆ, ಅತಿ ಹೊಟ್ಟಿ ಹೊಡ್ಕೊಳಂಗಿಲ್ಲ, ಬಟ್ ಮಾಡೋಷ್ಟು ಮಾಡಬೇಕ. ಹಂಗೆ ತುಪ್ರಿ ಇದು ಭಾಳ ದಿವಸದ ಆಗೈತಿ ಇದು, ಫ್ರಿಜ್ನಾಗ ಇಟ್ಟಿದ್ದೆ. ಮೊನ್ನೆ ಊರ್ಲಿಂದ ಬರಕ್ ತಂದಿದ್ನಲ್ಲ, ಅದು ತಾಜಾ ಐತಂತೆ, ಅದನ್ನ ತಿಂದ್ವಿ. ಇದು ಫ್ರಿಜ್ನಾಗ ಇಟ್ಟಿದ್ನೆ, ಅದನ್ನ ಈಗ ತೆಗ್ದೀನಿ, ಕರಡಿಗೆ ಇಟ್ಟಿನಿ, ಸ್ವಲ್ಪ ಬಿಸಿ ಮಾಡಿದ್ರೆ ಆಯ್ತು ಅಂತ ಹೇಳಿ. ಈಗ ತೊಗರಿ ಬೇಳೆ ಕುದಿಯಕ್ಕೆ ಇಟ್ಟೀನಿ ರೀ ಪಲ್ಯಕ್ಕ. ಸ್ವಲ್ಪ ಮೆಂತ್ಯ ಮೊನ್ನೆ ಸೋಸಿ ತೊಳೆದು ಇಟ್ಟಿದ್ನಲ್ಲ, ಇದನ್ನ ಮೆಂತ್ಯ ಪಲ್ಯ ಮಾಡಿದ್ರೆ ಆಯಿತು ಅಂತ ಅನ್ಕೊಂಡು ಇದನ್ನ ತೆಗೆದಿಟ್ಟಿನ ಕಡೆಗೆ ಹಿಟ್ಟನ್ನು ನಾದಿಟ್ಟಿ ನೋಡ್ರಿ, ಸ್ವಲ್ಪ ನೆನೀತೈತಿ. ಈಗ ಏನೈತಿ, ನಾ ಸ್ವಲ್ಪ ಚಾ ಮಾಡ್ಕೋತೀನಿ. ಚಾ ಮಾಡ್ಕೊಂಡು ಸ್ನೇಹಾಗ ತಲೆ ಬಾಸ್ತೀನಿ, ಆಮೇಲೆ ಸಿಗ್ತೀನಿ. ಮಕ್ಕಳು ಶಾಲಿಗೆ ಹೋದ್ರು ನೋಡ್ರಿ. ಮಳೆ ಇಷ್ಟೊತ್ತನ ಒಂದು ಸ್ವಲ್ಪ ಮಳೆ ಬಂದು ಮತ್ತು ಈಗ ಸ್ಟಾಪ್ ಆಗೈತೆ ನೋಡ್ರಿ. ವಾತಾವರಣ ಬಿಸಿಲದು ಏನಿಲ್ಲ ರೀ, ತಂಪು ತಂಗಾಳಿ ಥರ ಅಂತ ಅನ್ಸಕತ್ತದ. ಸೊ ಅದು ನೋಡ್ರಿ, ಅಲ್ಲಿ ಗ್ವಾಡಿ ಏನಿತ್ತು ನೋಡ್ರಿ ಫ್ರೆಂಡ್ಸ, ಅಲ್ಲಿ ಮೂಲೆ ನೀರು ನಿಂತು ನಿಂತು ಬಸ್ಸಿ ಹಿಡ್ದಂಗೆ ಆಗಿ ಒಮ್ಮೆ ಬಿತ್ತು ನೋಡ್ರಿ ಫ್ರೆಂಡ್ಸ್. ಅಲ್ಲಿ ಯಾರಾದರೂ ಮಕ್ಕಳು ಭಾಳ ಸರಿ ನಾನು ಬೆದರಿಸ್ತೀನಿ, ಅಲ್ಲೇ ನಿಂದಿರ್ತಿದ್ರು ಅಲ್ಲ. ಅಂದ್ರೆ ಒಳಗೆ ಸಂಧ್ಯಾಗ ಪಳ್ಳೆ ಐತ್ರಿ, ಅಲ್ಲಿ ನಾಯಿ ಕುನ್ನಿ ಮರಿಗಳು ಇರ್ತಿದ್ವು. ಅದನ್ನ ನೋಡೋಕೆ ಇಂಟ್ರೆಸ್ಟಿಂದ ಮಕ್ಕಳು ಅಲ್ಲೇ ನಿಂದಿರ್ತಿದ್ರು. ಚಲೋ ಆಯ್ತು ಅದು. ಬೀಳಾಗ ಮಕ್ಕಳು ಪಕ್ಕಳು ಯಾರೂ ಇದ್ದಿಲ್ಲ, ಯಾರಿಗೂ ಏನಾಗಿಲ್ಲ, ಅದೊಂದು ಚಲೋ ಆಯ್ತು ನೋಡ್ರಿ. ಆ ಥರ ಇವು ಎಲ್ಲ ಮಳೆಗೆ ಜಂಪ್ ಹಿಡಿದು ಕುಸಿದು ಬಿದ್ದುಬಿಟ್ಟೈತೆ ನೋಡ್ರಿ ಗಾಡಿ ಫ್ರೆಂಡ್ಸ. ಸೊ ಯಜಮಾನ್ರು ಬಂದ್ರು ನೋಡ್ರಿ.